ಫೈನಾನ್ಷಿಯಲ್ ಇದೆಲ್ಲ ಹೋಗ್ತಾ ಇರ್ಬೇಕಾದ್ರೆ ಕೆಲವು ಏಜೆನ್ಸಿಗಳಿಗೆ ಇದನ್ನ ಮಾನಿಟರ್ ಮಾಡೋಕ್ಕೆ, ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ಸ್ ಇರೋ ಮಾಡೋಕ್ಕೆ ಒಂದು ಕೆಲವು ಸಂಸ್ಥೆಗಳಿಗೆ ಕೊಟ್ಟಿದೆ. ಕೆಲವು ನಲ್ವತ್ತು ಲಕ್ಷ ಬಿಲ್ ಆಗಿರ್ತದೆ, ಐವತ್ತು ಲಕ್ಷ, ಕೆಲವ್ರಿಗೆ ಎಮರ್ಜೆನ್ಸಿಗೆ ನಾವು ಇಂಪ್ಲಿಮೆಂಟ್ ಮಾಡಬೇಕು ಅಂತ ಫೋರ್ ಜಿಲಿ ಸರ್ಕಾರದ ಹಣನೇ, ಸರ್ಕಾರದ ಹಣನೇ, ಏನು ನಮ್ಮ ಹಣ ಅಲ್ಲ, ಸರ್ಕಾರದ ಹಣನೇ ನಾವು ಕೆಲವು ಏಜೆನ್ಸಿಗಳಿಗೆ ಇದನ್ನ ನೋಡ್ಕೊಳ್ಳಿಕ್ಕೆ, ಮಾನಿಟರ್ ಮಾಡಲಿಕ್ಕೆ ಕೊಟ್ಟಿದ್ದೇವೆ. ಅದ್ರಲ್ಲಿ ಇಲ್ಲ ಅಂತ ನಾನು ಹೇಳೋದಿಲ್ಲ. We doesn't hide anything. ಒಂದ್ ರೂಪಾಯಿ ಹೋಗ್ಬೇಕಾದ್ರೆ government it will be in form of D B T, cheque, D D ನಾವು ಹೋಗ್ತದೆ. Doesn't hide anything. ಒಂದ್ ರೂಪಾಯಿ ಹೋಗ್ಬೇಕಾದ್ರೆ government it will be in form of D B T, cheque, D D ನಾವು ಹೋಗ್ತದೆ. ಸೊ ಇನ್ನು ಏನಾದ್ರು ಮಾಹಿತಿ ಬೇಕು ಅಂತ ಶರವಣ ಅವ್ರು ಕೇಳ್ತಾ ಇದ್ರೆ ಈಗ ಬೇಕಾದ್ರೆ ಪ್ರಸ್ತಾವನೆ ಮಾಡ್ಲಿ, ಬೇಕಾದ್ರೆ ಅದನ್ನ ತಂದು ನಾನು ತಂದು ನಾವು ಕೊಡ್ತೀವಿ.
ಈಗ ಮಾನ್ಯ ಸದಸ್ಯರು ಕೇಳಿದ ಪ್ರಶ್ನೆಗೆ ಉತ್ತರವನ್ನು ಹೈಡ್ ಮಾಡಿ ಕೊಟ್ಟಿದ್ದಾರೆ. ರೈಟ್ಸ್ ಪೀಪಲ್ ಅನ್ನೋ ಸಂಸ್ಥೆಗೆ ಒಂಬತ್ತು ಕೋಟಿ ಇಪ್ಪತ್ತೈದು ಲಕ್ಷ ರೂಪಾಯಿ ಫೋರ್ ಜಿ ಎಕ್ಸಂಪ್ಷನ್ ಕೊಟ್ಟು ಈ ಹಣ ಕೊಡ್ತಾ ಇದ್ದಾರೆ. ಕೊಡ್ತಿರೋ ಸುಳ್ಳೋ ಸತ್ಯನ? ಸತ್ಯ ಅನ್ನೋದಾದ್ರೆ ಅದನ್ನ ಯಾಕೆ ಉತ್ತರದಲ್ಲಿ ಕೊಟ್ಟಿಲ್ಲ, ಒದಗಿಸಿಲ್ಲ? ಈಗ ಸುಳ್ಳು ಅಂದ್ರೆ ನಾವು ಮಾತಾಡೋದಿಲ್ಲ. ಕೊಡ್ತಿರೋದು ನಿಜ ಅಂತಾದ್ರೆ ಉತ್ತರದಲ್ಲಿ ಯಾಕೆ ಒದಗಿಸಿಲ್ಲ? ಉತ್ತರದಲ್ಲಿ ಯಾಕೆ ಅರ್ಧ ಉತ್ತರವನ್ನು ಹೈಡ್ ಮಾಡಿ ಕೊಟ್ಟಿದ್ದೀರಿ? ಯಾಕೆ ಒಂಬತ್ತು ಕೋಟಿ ಇಪ್ಪತ್ತೈದು ಲಕ್ಷ ರೈಟ್ಸ್ ಪೀಪಲ್ ಸಂಸ್ಥೆ ಕೊಡ್ತಿರೋದನ್ನ ನಿಮ್ಮ ಉತ್ತರದಲ್ಲಿ ನಮೂದಿಸಿಲ್ಲ?
ಒಂದ್ ನಿಮಿಷ, ಒಂದ್ ನಿಮಿಷ ಸಭಾನಾಯಕರೇ.
ಮತ್ತೆ ಇದ್ರ ಜೊತೆಗೆ ಅನುಷ್ಠಾನ ಸಮಿತಿಗೆ ಅನುಷ್ಠಾನ ಸಮಿತಿಗೆ ಹಣ ಕೊಡ್ತಿರೋ ವಿಷಯನೂ ಕೂಡ ನೀವು ಹೇಳಿಲ್ಲ. ನೀವೇನ್ ಹೇಳಿದ್ರಿ? ಕೇವಲ ಮೂರು ಸಂಸ್ಥೆಗೆ ಮಾತ್ರ ಅಲ್ಲ, ನಾಲ್ಕು ಸಂಸ್ಥೆನಲ್ಲಿ ಒಂದು ಸಂಸ್ಥೆಗೆ ಹಣ ಕೊಡ್ತಾ ಇಲ್ಲ, ಆ ನಾಲ್ಕು ಸಂಸ್ಥೆಗೆ ಮಾತ್ರ ಹೇಳಿದ್ದೀರಿ. ರೈಟ್ಸ್ ಪೀಪಲ್ ಸಂಸ್ಥೆಗೆ ನೀವು ಹಣ ಕೊಡ್ತಿದ್ದೀರೋ ಇಲ್ವೋ?
ಒಬ್ಬೊಬ್ರು ಏನೋ ಕೇಳಿದ್ರೆ ಮಾತಾಡ್ಬೋದು, ಎಲ್ಲರೂ ಮಾತಾಡಿದ್ರೆ ಏನ ಕ್ವಶನ್ ಅವರ್ನಲ್ಲಿ ಈ ರೀತಿ ಮಾತಾಡ್ಲಿಕ್ಕೆ ಅವಕಾಶ ಇಲ್ಲ.
ಯಾವ ಕಡೆ ತಗೋಬಾರ್ದು, ಯಾವ ಕಡೆ ತಗೋಬಾರ್ದು, ಯಾವ
ಏನ್ ಬೇಕೋ ಅವ್ರಿಗೆ ಉತ್ತರ ಕೊಡ್ತೀವಿ, ಅವ್ರ ಕ್ಲಾರಿಫಿಕೇಶನ್ ಕೇಳಿದ್ರೆ ನಾವು ಉತ್ತರ ಕೊಡ್ತೀವಿ.
ಸರ್, ಉತ್ತರಕ್ಕೆ ಅವಕಾಶ ಕೊಡಂತೇಳಿ ಮಾನ್ಯ ಸಭಾಪತಿಗಳೇ.
ಅಲ್ಲ, ಯಾವ್ದಾದ್ರು ಒಂದು ನೆಪದಲ್ಲಿ ಗ್ಯಾರಂಟಿಯನ್ನ ಅಪೋಸ್ ಮಾಡಕ್ಕೆ.
ಇಲ್ಲ.
ಅವ್ರು ಅಪ್ಪರ್ ಹೌಸ್ ಅಲ್ಲಿ ಗಲಾಟೆ ಮಾಡಿದ್ರು, ಇಲ್ಲೂ ಸ್ಟಾಲ್ ಮಾಡ್ಬೇಕು, ಮಾಡ್ತಾ ಇದ್ದಾರೆ, ಮಾಡಿ.
ಒಂದ್ ನಿಮಿಷ, ಒಂದ್ ನಿಮಿಷ ಕೊಡ್ರಿ, ಕೊಡ್ರಿ, ಒಂದ್ ನಿಮಿಷ ಕೊಡ್ರಿ, ಎಲ್ಲರೂ ಕೊಡ್ರಿ, ಒಂದ್ ನಿಮಿಷ ಕೊಡ್ರಿ, ಒಂದ್ ನಿಮಿಷ ಕೊಡ್ರಿ, ಒಂದ್ ನಿಮಿಷ, ಒಂದ್ ನಿಮಿಷ ಇವರೇ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಭೋಜೇಗೌಡ್ರ, ಒಂದ್ ನಿಮಿಷ, ಒಂದ್ ನಿಮಿಷ.
ನೀವು ಸ್ಟಾಲ್ ಮಾಡೋದು ನಂದೇನ್ ಅಭ್ಯಂತರ ಇಲ್ಲ. ನಿಮ್ ರಾಜಕಾರಣ ನೀವು ಮಾಡಿ, ನಮ್ ರಾಜಕಾರಣ ನಾವು ಮಾಡ್ತೀವಿ. ಅದಕ್ಕೆ ಏನ್ ಅದಕ್ಕೆ ನಾವೇನು ಯಾವ್ದಕ್ಕೂ ನಾವು ಸೊಪ್ಪಾಕಲ್ಲ, ತಲೆ ಕೆಡಿಸ್ಕೋಬೇಡಿ.
ಗಾಂಧಿ ಶತಮಾನೋತ್ಸವ ಮಾಡಿದ್ರು, ಗಾಂಧಿ ಇದನ್ನೇ ಹೇಳ್ಕೊಟ್ಟಿದ್ದ. ನೀವು ಓನರ್ ಅಲ್ಲ, ನೀವು ಟ್ರಸ್ಟಿ. ಸರ್ಕಾರ ಖಜಾನೆಗೆ ನೀವು ಟ್ರಸ್ಟಿ, ನೀವು ಓನರ್.